ಸೆಲೆಬ್ರಿಟೀಸ್ ವೇರ್ ಮಾಡುವಂತ ಬ್ಲೌಸ್ಗಳನ್ನ ನೋಡ್ತಾ ಇದ್ದೀರಾ, ಅದು ಚಿಕ್ಕಪೇಟೆಯಲ್ಲಿ ನೋಡ್ತಾ ಇದ್ದೀರಾ. ಎಲ್ಲಿ ಅನ್ಕೊಂಡಿದ್ದೀರಾ? ನಮ್ಮ ಎಲ್ ಇ ಡಿ ಫ್ಯಾಷನ್ಸ್ ಅಲ್ಲಿ ಇದೆ. ಬನ್ನಿ ನೋಡೋಣ. ಬನ್ನಿ ಸರ್, ನಾ ಮಾತಾಡ್ಸೋಣ. ಇನ್ನೂ ವೆರೈಟಿ ಆಫ್ ಕಲೆಕ್ಷನ್ ಇದೆ, ಯಾವ್ಯಾವ ಇದೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮ್ಯಾಮ್.
ಸರ್ ಹೇಳಿ ಸರ್, ಯಾವ್ಯಾವ ವೆರೈಟೀಸ್ ಡಿಸೈನ್ಸ್ ಇದೆ? ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ಸೆಲೆಬ್ರಿಟೀಸ್ ವೇರ್ ಮಾಡುವಂಥ ಬ್ಲೌಸ್ಗಳು ಸಿಗುತ್ತೆ ಅಂತ ಹೇಳಿ ಸರ್.
ನಮ್ಮ ಹತ್ರ ಆಲ್ ಟೈಪ್ ವೆರೈಟಿ ಸಿಗುತ್ತೆ. ಕಾಟನಲ್ಲಿ ಸಿಗುತ್ತೆ, ಇಂಡಿಗೋ ಅಜ್ರಕ್ ವರ್ಕ್ ಸಿಗುತ್ತೆ, ಆಮೇಲೆ ಪರ್ಲ್ ವರ್ಕ್ ಬ್ಲೌಸಸ್ ಸಿಗುತ್ತೆ.
ಓಕೆ, ಹಾಂ ಸರ್. ಓಕೆ, ಹಾಂ ಹಾಂ, ಓಕೆ.
ನಮ್ಮದು ಎಲ್ಲ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾನು ಸ್ವಲ್ಪ ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಸ್ವಲ್ಪ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓ, ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇದೆಯಾ?
ಫುಲ್ ಜರ್ದೋಜಿ ವರ್ಕ್ ಇದೆ ನೋಡಿ.
ಓಕೆ, ಹಾಂ ಹಾಂ ಹಾಂ, ಸೂಪರ್ ಆಗಿದೆ ಸರ್.
ಇದರಲ್ಲಿ ಒಂದು ಐದು ಆರು ಕಲರ್ ಸಿಗುತ್ತೆ. ಓಕೆ, ಎಲ್ಲ ಕಲರ್ ತೋರಿಸಲ್ಲ, ಸ್ವಲ್ಪ ಕಲರ್ಸ್ ತೋರಿಸ್ತೀನಿ. ಇದು ನೋಡಿ,
ಓಕೆ, ನೀವು ಎಲ್ಲ ಕಲರ್ ನೋಡಬೇಕು ಅಂದರೆ ಶಾಪ್ಗೆ ವಿಸಿಟ್ ಮಾಡಲೇಬೇಕು.
ಇದು ನೋಡಿ, ಇನ್ನೂ ಒಂದು ಡಿಸೈನ್ಸು. ಇದು ಓನ್ಲಿ ಫಾರ್ ಬ್ಲ್ಯಾಕ್ ಕಲರ್ ಸಿಗುತ್ತೆ. ಆ ಸೈಜ್ ಬಂದುಬಿಟ್ಟು ತರ್ಟಿ ಫೋರ್ನಿಂದ ಫೋರ್ಟಿ ಸೈಜ್ ತನಕ ಸಿಗುತ್ತೆ. See this one, this one also Sabyasachi blouses, full stone and pearl work ಇದೆ ಟೋಟಲಿ. ಇದು ಒಂದು ಡಿಸೈನ್ ಬೋಟ್ ನೆಕ್, ಇದು ಒಂದು ಡಿಸೈನ್ ಕಾರ್ಡ್ ಸೆಟ್. ಈ ಕಾರ್ಡ್ ಸೆಟ್ನಲ್ಲಿ ತುಂಬ ವೆರೈಟಿ ಇದೆ ನಮ್ಮ ಹತ್ರ. ಒನ್ ಮೋರ್ ಡಿಸೈನ್ಸ್ ಕಾಟನ್ಲಿ ಬೇಕು ಅಂದರೆ ಹ್ಯಾಂಡ್ ಪೇಂಟಿಂಗ್, ಹ್ಯಾಂಡ್ ಎಂಬ್ರಾಯ್ಡ್ರಿ ಈ ಥರ ಸಿಗುತ್ತೆ. ಈ ಕಾಟನ್ ಟೈಪ್ ಬರುತ್ತೆ, ವಿದೌಟ್ ಪ್ಯಾಡ್ ಬರುತ್ತೆ. ಬ್ಯಾಕ್ ಸೈಡ್ ಫುಲ್ ಕವರ್ ಆಗಿರುತ್ತೆ, ವಿದೌಟ್ ಪ್ಯಾಡ್ ಬರುತ್ತೆ. ಇದರಲ್ಲಿ ಐದು ಆರು ಕಲರ್ ಸಿಗುತ್ತೆ. ಈ ಥರ ತುಂಬ ವೆರೈಟಿ ಕೂಡ ಸಿಗುತ್ತೆ. ಕಲರ್ಸ್ ಕೂಡ ಆಪ್ಷನ್ಸ್ ಇರುತ್ತೆ. ಇದು ಕೂಡ ಕಾಟನ್ಸ್ ಆಪ್ಷನ್ಸು. ಸಮಥಿಂಗ್ ಡಿಫ್ರೆಂಟ್ ಬೇಕು ಅಂದರೆ ಈ ಥರ ನೋಡಿ, pearl work type, multi colours ಎಲ್ಲ ಪ್ಲೇನ್ ಸಾರಿ ಕೂಡ ವೇರ್ ಮಾಡ್ಬೋದು ಈ ಟೈಪ್ ಈ ಬ್ಲೌಸಸ್ ಮೇಲೆ. ಇದು ಕೂಡ ಮಲ್ಟಿ ಕಲರ್ಸ್. ಇದು ನವರಾತ್ರಿ ಸ್ಪೆಷಲ್, ಫುಲ್ ಮಿರರ್ ಬರುತ್ತೆ. ಇದರಲ್ಲಿ ನಮ್ಮ ನಮ್ಮ ಹತ್ರ ಒಂದು ಐದು ಡಿಸೈನ್ಸ್ ಇದೆ, ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ. ಫುಲ್ ಸ್ಲೀವ್ನಲ್ಲಿ ಬೇಕು ಅಂದ್ರೆ ಫುಲ್ ಸ್ಲೀವ್ನಲ್ಲಿ ಕೂಡ ಇದೆ. ಇದರಲ್ಲಿ ಕೂಡ ಕಲರ್ಸ್ ಆಪ್ಷನ್ ಸಿಗುತ್ತೆ. ಇದು ನೋಡಿ, ಇದು ಒಂದು ಡಿಸೈನ್ಸ್. ಈ ಪೊಸಿಷನ್ ವರ್ಕ್ ಮೇಲೆ ಬರುತ್ತೆ. ಹತ್ತು ಹದಿನೈದು ಕಲರ್ ಸಿಗುತ್ತೆ. ತ್ರೀ ಫೋರ್ ಸ್ಲೀವ್ ಸಿಗುತ್ತೆ. ಬ್ಯಾಕ್ ಹುಕ್ ಬರುತ್ತೆ ಪೂರ್ತಿ. ಇದು ಕೂಡ ಫುಲ್ ಸ್ಲೀವ್ಸ್ ಡಿಸೈನ್ಸ್. ಕಟ್ ಮಾಡಿ. ಈ ಥರ ಸ್ಲೀವ್ಸ್ ಒಳಗಡೆ ಬರುತ್ತೆ, ಇನ್ಸೈಡ್ ಸ್ಲೀವ್ಸ್ ಬರುತ್ತೆ, ಟೆನ್ ಇಂಚ್ ಸ್ಲೀವ್ಸ್ ಬರುತ್ತೆ. ಇದರಲ್ಲಿ ಅಷ್ಟೆಲ್ಲ ಕಲರ್ಸ್ ಆಪ್ಷನ್ ಸಿಗುತ್ತೆ. ಈ ಥರ ಕಲರ್ಸ್ ಆಪ್ಷನ್ಸ್ ಇರುತ್ತೆ ಪೂರ್ತಿ. ಈ ಬೋಟ್ ನೆಕ್ನಲ್ಲಿ ಸ್ಲೀವ್ಸ್ ಬರಲ್ಲ, ಹತ್ತು ಹದಿನೈದು ಕಲರ್ ಸಿಗುತ್ತೆ. ಇದು ಕೂಡ ಕಾರ್ಸೆಟ್. ಈ ಥರ ಎಲ್ಲ ನವರಾತ್ರಿ ಸ್ಟೆಪ್ಸ್ ಸ್ಪೆಷಲ್ ಡಿಸೈನ್ಸ್ ಬರುತ್ತೆ. ಇದು ನೋಡಿ, ಇದು ಫುಲ್ ಮಿರರ್ ವರ್ಕ್, ಒಂದು ಟೂ ಕೆ ಜಿ ವೇಟ್ ಇರುತ್ತೆ. ಇದರಲ್ಲಿ ಎಂಟು ಹತ್ತು ಕಲರ್ ಸಿಗುತ್ತೆ. ಇದು ಕೂಡ ಕಾರ್ಡ್ ಸೆಟ್. ಈ ಥರ ಇದು ನೋಡಿ, ಇದು ಒಂದು ಸ್ಪೆಷಲ್ ಫುಲ್ ಅಟ್ಯಾಚ್ ಇರುತ್ತೆ. ಈ ಥರ Bollywood blouses one twenty colour ಸಿಗುತ್ತೆ. ಸ್ಲೀವ್ಸ್ ಬರಲ್ಲ, ಆಲ್ ಸೈಜ್ ಅವೈಲೇಬಲ್ ಇರುತ್ತೆ ಈ ಪ್ಯಾಟರ್ನ್ಸ್ನಲ್ಲಿ. ಇದು ಕೂಡ ಸಬ್ಯಸಾಚಿ.
ಇದು ಕಾತಾ ವರ್ಕ್ನಲ್ಲಿ ಫುಲ್ ಫ್ರಂಟ್ ಓಪನ್ ಇರುತ್ತೆ, ಸ್ಲೀವ್ಸ್ ಬರಲ್ಲ. ಇದರಲ್ಲಿ ಒಂದು ಟೆನ್ ಟು ಟ್ವೆಂಟಿ ಕಲರ್ಸ್ ಇರುತ್ತೆ. ಇದು ಕೂಡ position work, halter neck. One more designs. ಇದು ಬಾಯ್ ಫ್ರೆಂಡ್ ಕಟ್, ಇದು ಬಾಯ್ ಫ್ರೆಂಡ್ ಕಟ್. ಇದರಲ್ಲಿ ಇನ್ನೂ ಒಂದು ಡಿಸೈನ್ಸ್ ಇರುತ್ತೆ ಈ ಥರ ಹಾಲ್ಟರ್ ನೆಕ್ನಲ್ಲಿ. ಕಲರ್ಸ್ ಆಪ್ಷನ್ ಸಿಗುತ್ತೆ ಈ ಪ್ಯಾಟರ್ನಲ್ಲಿ. ಆಮೇಲೆ ಬರುತ್ತೆ ಕಾಲರ್ ಆಪ್ಟಮ್ ಕಾಲರ್ ಆಪ್ಷನ್ಸ್. ಈ ಥರ ಕಾಲರ್ ಸ್ಲೀವ್ಸ್ ಇನ್ಸೈಡ್ ಬರುತ್ತೆ. ಟ್ವೆಂಟಿ ಕಲರ್ಸ್ ಇರುತ್ತೆ ಈ ಪ್ಯಾಟರ್ನ್ಸಲ್ಲಿ. ಕಾಟನಲ್ಲಿ ಬೇಕಂದ್ರೆ ಪೂರ್ತಿ ವೆರೈಟಿ ಇದೆ ನಮ್ಮ ಹತ್ರ. ಈ ಥರ ಕಾಟ್ ಸೆಟ್. ಆಮೇಲೆ ಇದು ನೋಡಿ ಕಾತಾ work, that type twenty colours ಇರುತ್ತೆ ಈ pattern. More designs, full sleeves, full pearl, multi colour pearl ಬರುತ್ತೆ. ಇದರಲ್ಲಿ ನೀವು ಆಲ್ ಪ್ಲೇನ್ ಸಾರಿ ಕೂಡ ವೇರ್ ಮಾಡ್ಬೋದು. ಅಷ್ಟು ಸ್ಟಾಕ್ ಇರುತ್ತೆ ಈ ಪ್ಯಾಟರ್ನಲ್ಲಿ. ಫುಲ್ ಹೋಲ್ಸೇಲ್ ಶಾಪ್ ಇದೆ. ಒನ್ ಪೀಸ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ. ಆನ್ಲೈನ್ ಮಿನಿಮಮ್ ರಿಟೇಲ್ ಬೇಕಂದ್ರೆ ಫೈವ್ ಪೀಸ್ ಇದೆ. ಹೋಲ್ಸೇಲ್ ಬೇಕಂದ್ರೆ ಫೈವ್ ತೌಸಂಡ್ ರುಪೀಸ್ ಪರ್ಚೇಸ್ ಮಾಡಲೇಬೇಕು. ಈ ಥರ ನೋಡಿ, ಎಲ್ಲ ಫುಲ್ ಪರ್ಲ್ ವರ್ಕ್ ಸ್ಟಾಕ್ ಇದೆ. ಫುಲ್ ಮೋತಿ ವರ್ಕ್ ಬ್ಲೌಸಸ್ಸು. ಹ್ಞೂ ಈ ಥರ ಎಲ್ಲ ಫುಲ್ ಕಾಟನ್ಸ್ ಬ್ಲೌಸಸ್ ಇರುತ್ತೆ. ಫುಲ್ ಟೋಟಲಿ ಕಾಟನ್ ಬ್ಲೌಸಸ್ಸು. ಇದರಲ್ಲಿ ವಿತ್ ಸ್ಲೀವ್, ವಿದೌಟ್ ಸ್ಲೀವ್ ಎಲ್ಲ ಟೈಪ್ ಸಿಗುತ್ತೆ. ಇದು ನೋಡಿ, ಸ್ಲೀವ್ಸ್ ಬರಲ್ಲ ಈ ಪ್ಯಾಟರ್ನಲ್ಲಿ. ಇದು ಕಾಟ್ ಸೆಟ್ ಕಾಟನ್ನಲ್ಲಿ ಟ್ವೆಂಟಿ ಕಲರ್ಸ್ ಇರುತ್ತೆ ಈ ಪ್ಯಾಟರ್ನಲ್ಲಿ. ಟೋಟಲಿ ಕಾಟನ್ ಬ್ಲೌಸಸ್ ಇದೆ. ಕೆಳಗಡೆ ಬಂದಿರೋದು ಎಲ್ಲ ಫ್ಯಾನ್ಸಿ ಬ್ಲೌಸಸ್ ಇದೆ. ಈ ಥರ ನೋಡಿ, ಇದು ನಾರ್ಮಲ್ ಬ್ಲೌಸಸ್. ಸ್ಟಾರ್ಟಿಂಗ್ ರೇಟ್ ನಮ್ಮ ಹತ್ರ ಟೂ ಫಿಫ್ಟಿ ರುಪೀಸಿಂದ ಚಾಲೂ ಆಗುತ್ತೆ, ಸಿಕ್ಸ್ ತೌಸಂಡ್ ರುಪೀಸ್ ತನಕ ಇದೆ. ಇದರಲ್ಲಿ ಒನ್ ಟ್ವೆಂಟಿ ಕಲರ್ಸ್ ಇರುತ್ತೆ. ಈ ಥರ ನೋಡಿ, ಒನ್ ಮೋರ್ ಡಿಸೈನ್ಸ್. ಇದು ನೋಡಿ, ಇದು ಪ್ಲೇನಲ್ಲಿ ಸಬ್ಯಸಾಚಿ ಫುಲ್ ಡೀಪ್ ನೆಕ್ ಇರುತ್ತೆ. ಬ್ಯಾಕ್ ಸೈಡ್ ಟೂ ಹುಕ್ಸ್ ಇರುತ್ತೆ. ಒನ್ ಟ್ವೆಂಟಿ ಕಲರ್ಸ್ ಇರುತ್ತೆ ಈ ಪ್ಯಾಟರ್ನಲ್ಲಿ. ಅದೇ ಪ್ಯಾಟರ್ನ್ಸ್ನಲ್ಲಿ ವಿತ್ ಸ್ಲೀವ್, ವಿದೌಟ್ ಸ್ಲೀವ್ ಎರಡೂ ಸಿಗುತ್ತೆ. ಇದು without sleeves, back side border ಬರುತ್ತೆ ಈ ಥರ. ಆಮೇಲೆ body Bollywood tissue, Banarasi tissue organza Bollywood blouses ಬರುತ್ತೆ. ಇದರಲ್ಲಿ ಸ್ಲೀವ್ಸ್ ಬರಲ್ಲ. ಟ್ವೆಂಟಿ ಕಲರ್ಸ್ ಇರುತ್ತೆ ಈ ಪ್ಯಾಟರ್ನಲ್ಲಿ. ಈ ಥರ ನೋಡಿ. ಯಾರಿಗೆ ಹೋಲ್ಸೇಲ್ ಬೇಕು ನಮ್ಮ ಅಂಗಡಿ ವಿಸಿಟ್ ಮಾಡಿ. ತುಂಬ ವೆರೈಟಿ ಇದೆ. ಒಂದು ತ್ರೀ ತೌಸಂಡ್ ವೆರೈಟಿ ನಾವು ಮೇಂಟೈನ್ ಮಾಡಿದ್ದೀನಿ. ಕಾಟನ್ನಲ್ಲಿ ಸಿಗುತ್ತೆ. ಕಾಟನಲ್ಲಿ ಅಜ್ರಕ್, ಇಂಡಿಗೋ, ವೆಜಿಟೇಬಲ್ ಪ್ರಿಂಟ್ ಎಲ್ಲ ಸಿಗುತ್ತೆ. ಆಮೇಲೆ ಫ್ಯಾನ್ಸಿ ಬ್ಲೌಸ್ನಲ್ಲಿ ಎಲ್ಲ full pearl work, fancy bridal work ಎಲ್ಲ ಬ್ಲೌಸಸ್ ಸಿಗುತ್ತೆ. ತೋ ವಿಸಿಟ್ ಮಾಡಿ ಒಂದ್ಸತಿ. Thank you. Address ನಮ್ಮ ಶಾಪ್ ಹೆಸರು ಬರುತ್ತೆ ಎಲ್ ಡಿ ಫ್ಯಾಷನ್ಸ್, ಚಿಕ್ಕಪೇಟೆನಲ್ಲಿ ಲೊಕೇಟೆಡ್ ಇದೆ. ಸೊ ಇದು ಬರುತ್ತೆ ಒಂದು ಭೈರಪ್ಪ ಸಿಲ್ಕ್ ಬರುತ್ತೆ ಮೇನ್ ರೋಡ್ನಲ್ಲಿ. ಈ ಭೈರಪ್ಪ ಸಿಲ್ಕ್ ಆಪೋಸಿಟ್ ಒಂದು ಮಾರ್ಕೆಟ್ ಇದೆ, ದೇವತಾ ಮಾರ್ಕೆಟ್. ಈ ದೇವತಾ ಮಾರ್ಕೆಟ್ ಒಳಗಡೆ ಬಂದ್ಬಿಟ್ಟು ಸೀದಾ ಆಚೆ ಬಂದರೆ ನಮ್ಮ ಅಂಗಡಿ ಕಾಣಿಸುತ್ತೆ, ನಿಯರ್ ಬೈ ಪ್ರಕಾಶ್ ಕಚೇರಿ. ಆನ್ಲೈನ್ ಕೂಡ ಇದೆ. ಆನ್ಲೈನ್ ಮಿನಿಮಮ್ ಫೈವ್ ಪೀಸ್ ತೊಗೊಳ್ಳೇಬೇಕು. ರಿಟೇಲ್ ಬೇಕಂದರೆ. ಹೋಲ್ಸೇಲ್ ಬೇಕಂದ್ರೆ minimum five thousand rupees purchase ಮಾಡಲೇಬೇಕು. ಸಿಂಗಲ್ ಪೀಸ್ ಬೇಕಂದರೆ ಹಂಗೆ ಶಾಪ್ ವಿಸಿಟ್ ಮಾಡ್ತಾರೆ, ಇವ್ರಿಗೆ ಸಿಂಗಲ್ ಪೀಸು ಕೊಡ್ತೀನಿ. ಕೆಳಗಡೆ ನಮ್ಮದೇ ಸೋಪು. ಇಲ್ಲಿ ರಿಟೇಲ್ ಇದೆ, ಮೇಲ್ಗಡೆ ಹೋಲ್ಸೇಲ್ ಇದೆ. ಇಲ್ಲಿ ಎಲ್ಲ ಪ್ಯಾಕಿಂಗ್ ಆಗುತ್ತೆ. ಮೇಲ್ಗಡೆ ಏನು ತೊಗೊಳ್ತಾರೆ ಕಸ್ಟಮರ್ ಪ್ಯಾಕಿಂಗ್ ಆಗುತ್ತೆ. ಈ ಥರ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಈ ಥರ. ಇದು ನೋಡಿ, ಇನ್ನೂ ಒಂದು ಡಿಸೈನ್ಸ್. ಇದು ನೋಡಿ, ವೈಟ್ ಕಲರ್ಸ್. ಇಲ್ಲಿ ಆಲ್ ಸೈಜಸ್ ಕೂಡ ಸಿಗುತ್ತೆ. ಟೋಟಲ್ ಸೈಜಸ್ ಕೂಡ ಇರುತ್ತೆ. ಇಲ್ಲಿ ರಿಟೇಲ್ ಮಾಡ್ತೀನಿ ನಾವು, ಮೇಲ್ಗಡೆ ಹೋಲ್ಸೇಲ್ ಮಾಡ್ತೀನಿ.